ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಕೆಎಂದೊಡ್ಡಿ ಮಳವಳ್ಳಿ ರಸ್ತೆಯಲ್ಲಿರುವ ಮಣಿಗೆರೆ ಗ್ರಾಮದ ಬಳಿ ಗೂಡ್ಸ್ ಆಟೋ ಹಾಗೂ ಕಾರಿನ ನಡುವೆ ಮುಖಾಮುಖಿ ಡಿಕ್ಕಿಯಾಗಿದೆ. ಮಳವಳ್ಳಿ ಕಡೆಗೆ ಹೋಗ್ತಾ ಇದ್ದ ಗೂಡ್ಸ್ ಆಟೋ ಬೆಂಗಳೂರು ಕಡೆಗೆ ಬರ್ತಾ ಇದ್ದಂತಹ ಕಾರಿನ ನಡುವೆ ಮುಖಾಮುಖಿ ಡಿಕ್ಕಿಯಾಗಿದ್ದು, ಡಿಕ್ಕಿಯ ರಭಸಕ್ಕೆ ಟಾಟಾ ಏಸ್ ಟೆಂಪೋ ಉರುಳಿ ಬಿದ್ದಿದೆ. ಇನ್ನು ಟೆಂಪೋದಲ್ಲಿದ್ದ ಇಪ್ಪತ್ತೆರಡು ಜನರಿಗೆ ಗಂಭೀರ ಗಾಯಗಳಾಗಿವೆ. ಗಾಯಾಳುಗಳನ್ನ ಕೆಎಂದೊಡ್ಡಿ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಮಂಡ್ಯ ಮಿಮ್ಸ್ ಹಾಗೂ ಬೆಂಗಳೂರಿಗೆ ಶಿಫ್ಟ್ ಮಾಡಲಾಗಿದೆ. ಈ ಸಂಬಂಧ ಮಂಡ್ಯ ಮಿಮ್ಸ್ ಆಸ್ಪತ್ರೆಗೆ ಮದ್ದೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಕದಲೂರು ಉದಯ್, ಡಿಸಿ, ಎಸ್ಪಿ ಭೇಟಿ ನೀಡಿ ದಾಖಲಾಗಿದ್ದ ಗಾಯಾಳುಗಳ ಆರೋಗ್ಯವನ್ನು ವಿಚಾರಿಸಿದ್ದಾರೆ.
ಸ್ವಲ್ಪ ಹೊತ್ತಿರುತ್ತೆ ನಾವು ಮೆಡಿಸಿನ್ ಒನ್ ಅವರ್ ಎರಡು ಅವರ್ ಏನಾಗಿಲ್ವಂತೆ ಚೆಕ್ ಮಾಡೋರೆ. ಹೋಗಿದ್ಯೇನಮ್ಮ? ಬ್ಲಡ್ ರಕ್ತ ಬಂದಿದೆ ನಿಮ್ಮಿಂದ ನಿಮ್ಮಿಂದೆಲ್ಲ ಬೇರೆ ಯಾರ್ದಾರು ಟಚ್ ಬಂದಿದೆ. ಬರ್ತೀರಿ ಎಲ್ಲ ಕೊಡ್ತಾರೆ, ನಿಮ್ಮ ಸರ್ಜರಿ ಮಾಡೋಕ್ಕೆ ಮೆಡಿಸಿನ್ ಕೊಡ್ತಾರೆ, ಏನಾಗಲ್ಲ ಇರಿ.
ಇನ್ನು ಶಾಸಕ ಕದಲೂರು ಉದಯ್ ಮಾತನಾಡಿ, ರಸ್ತೆ ಅಪಘಾತ ಸಂಭವಿಸಿದೆ, ಎಲ್ರಿಗೂ ಗಾಯವಾಗಿದೆ, ಯಾವುದೇ ಪ್ರಾಣಾಪಾಯವಾಗಿಲ್ಲ, ಸೂಕ್ತ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ, ಎಲ್ರಿಗೂ ಸಹ ಚಿಕಿತ್ಸೆ ವೆಚ್ಚವನ್ನ ಭರಿಸ್ತೇವೆ, ಎಲ್ಲರೂ ಆರೋಗ್ಯವಾಗಿದ್ದಾರೆ. ಗೂಡ್ಸ್ ಗಾಡಿಯಲ್ಲಿ ಹೆಚ್ಚು ಜನರಿದ್ದ ಕಾರಣ ಗಾಯಗಳಾಗಿವೆ. ಗೂಡ್ಸ್ ಗಾಡಿಯಲ್ಲಿ ಜನರನ್ನ ಸಾಗಿಸೋದು ತಪ್ಪು, ಇದರ ಬಗ್ಗೆ ಸೂಕ್ತ ಕ್ರಮವನ್ನ ವಹಿಸಲಾಗುತ್ತೆ ಎಂದರು.
ಬೆಳಗ್ಗೆ ಯಾವುದೋ ಒಂದು ಸಾವಿಗೆ ಅಂತ ನಮ್ಮ ತೊರೆಬೊಮ್ಮಳ್ಳಿಯ ಗ್ರಾಮದವರು ಎಲ್ಲರೂ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಮಹದೇಶ್ವರ ಬೆಟ್ಟದಿಂದ ಬಂದಂಥ ಒಂದು ಕಾರು ಯಾವುದೋ ಅಡ್ಡ ಬಂದಿದ್ದ ಗಾಡಿನ ತಪ್ಪಿಸ್ಲಿಕ್ಕೆ ಹೋಗಿ ಈ ಒಂದು ವಾಹನಕ್ಕೆ ಡಿಕ್ಕಿ ಹೊಡೆದು ಸುಮಾರು ಇಪ್ಪತ್ತೆಂಟು ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಅದರಲ್ಲಿ ಒಂದು ಮೂರು ಜನಕ್ಕೆ ಸ್ವಲ್ಪ ಆಪ್ರೇಷನ್ನು ಮಾಡುವಂಥ, ಒಬ್ರಿಗೆ ಹೆಡ್ ಇಂಜುರಿ, ಒಬ್ರಿಗೆ ಕಾಲು ಮುರಿದಿದೆ, ಸಣ್ಣ ಪುಟ್ಟ ಇದಾಗಿದೆ. ಒಂದು ಎರಡು ಮೂರು ಜನಕ್ಕೆ ಬಿಟ್ಟರೆ ಮಿಕ್ದವ್ರದ್ದು ಏನೂ ತೊಂದರೆ ಇಲ್ಲ. ಅವರು ಕೂಡ ಎಲ್ಲ ಕಾನ್ಸಿಯನ್ಸಲ್ಲಿ ಇದ್ದಾರೆ, ಯಾರ್ದು ಏನು ಡೇಂಜರ್ ಸಿಚುವೇಶನ್ ಯಾರಿಲ್ಲ, ಎಲ್ಲ ಔಟ್ ಆಫ್ ಡೇಂಜರು, ಎಲ್ಲರೂ ಆರಾಮಾಗಿದ್ದಾರೆ ಈಗ.
ಇನ್ನು ಈ ಸಂಬಂಧ ಕೆಎಂದೊಡ್ಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.